ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ಪೂಜಾ ಹೆಗಡೆ. ಸೊ ಈ ವಿಡಿಯೋನ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಮಂತ್ ಕೂಡ ಹೇಳಿದ್ದೆ ಅಲ್ವಾ, ಪ್ರತಿ ತಿಂಗಳು ಬಂದಿರೋ ಪ್ರಾಫಿಟಲ್ಲಿ ಒಂದಿಷ್ಟು ಅಮೌಂಟಲ್ಲಿ ಯಾರಿಗೆ ನಿಜವಾಗೂ ಅವಶ್ಯಕತೆ ಇದೆ ಅಂಥವರಿಗೆ ನಮ್ಮ ಕಡೆಯಿಂದ ಒಂದು ಸಹಾಯವನ್ನು ಮಾಡ್ತಾ ಬಂದಿದ್ದೀವಿ. ಅದೇ ಥರ ಈ ತಿಂಗಳಲ್ಲಿ ಅಂದರೆ ಜುಲೈ ತಿಂಗಳಲ್ಲಿ ಬಂದ ಪ್ರಾಫಿಟಲ್ಲಿ ಯಾರಿಗೆ ಏನು ಸಹಾಯ ಮಾಡಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಆ ವಿಡಿಯೋದ ಕೊನೆಯಲ್ಲಿ, ಅಂದರೆ ಈಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಈ ವಿಡಿಯೋದ ಕೊನೆಯಲ್ಲಿ ಆ ವ್ಯಕ್ತಿಯ ಡೀಟೇಲ್ಸ್ ಬಗ್ಗೆ ಮತ್ತು ನಾವು ಕೊಟ್ಟಾಗ ಅವ್ರ ಮುಖದಲ್ಲಿ ನೋಡಿದ ಒಂದು ನಗು, ಅವರ ಖುಷಿ, ಅದ್ರ ಬಗ್ಗೆ ಕೂಡ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ನೀವು ಫುಲ್ ನೋಡಿದ್ರೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಸ್ಪೆಷಲ್ಲಾಗಿ thank you ಹೇಳಬೇಕು, ಯಾಕಂದರೆ ಈ ತಿಂಗಳಲ್ಲಿ ನಮಗೆ ತುಂಬ ಬಲ್ಕ್ ಆರ್ಡರ್ಸ್ ಎಲ್ಲ ಕೊಟ್ಟು ತುಂಬ ಸಹಾಯ ಮಾಡಿರುವಂತಹ ಸುನೀತಾ ಶೆಟ್ಟಿ ಮೇಡಮ್, ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇರುವಂಥ ಸುನೀತಾ ಶೆಟ್ಟಿ ಮೇಡಮ್ಗೆ thank you so much. So ನಿಮ್ಮ ಸಹಾಯ ತುಂಬ ಇದೆ, ಈ ರೀಸನಿಂದ ನಮಗೂ ಕೂಡ ಒಬ್ರಿಗೆ ಸಹಾಯ ಮಾಡಲಿಕ್ಕೆ ಹೆಲ್ಪ್ ಆಯಿತು. ಹಾಗೆ ಇವರನ್ನು ಇಂಟ್ರೊಡ್ಯೂಸ್ ಮಾಡಿದ ಮಂಗಳರಾಗ ಹೆಗಡೆ, ಓನರ್ ಆಫ್ ಇಂಗುಮೆಣಸು, ಇಂಗುಮೆಣಸು ಅಂತ ಒಂದು ಪೇಜ್ ಇದೆ, ನೀವು ವಿಸಿಟ್ ಮಾಡಿ ನೋಡ್ಬೋದು. ತುಂಬ ಟೇಸ್ಟಿಯಾಗಿರೋ ಒಂದು ಹೋಮ್ ಮೇಡ್ ಫುಡ್ಡನ್ನು ತುಂಬ ಹೈಜೆನಿಕ್ ಆಗಿ ಪ್ರಿಪೇರ್ ಮಾಡಿ ಕಸ್ಟಮರ್ಗೆ ಕೊಡ್ತಾ ಇದ್ದಾರೆ. ಹಾಗೆ ಮುನ್ನೂರು ಕೆ ಜಿಗಿಂತ ಜಾಸ್ತಿ ಮಾಡಿರುವಂತಹ ಮಂಗಳರಾಗ ಹೆಗಡೆಯವರು ತಮ್ಮಂತಾನೆ ಇನ್ನೊಬ್ಬರು ಕೂಡ ಬೆಳಿಬೇಕು ಅನ್ನೋ ಉದ್ದೇಶದಿಂದ ತುಂಬ ಜನರಿಗೆ ಹೆಗ್ಡೆ ಕಲೆಕ್ಷನ್ಸ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಒಂದು ಹೆಲ್ಪಿಂದನೇ ತುಂಬ ಜನ ಬಲ್ಕ್ ಆರ್ಡರ್ ಎಲ್ಲ ತಗೊಂಡು ನಮಗೆ ಹೆಲ್ಪ್ ಮಾಡಿದ್ದಾರೆ. ನಮ್ಗೆ ಹೆಲ್ಪ್ ಆಗಿರೋದ್ರಿಂದ ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡಿದ್ದೀವಿ. ಸೊ ಇಬ್ಬರಿಗೆ ನಾನು ಸ್ಪೆಷಲಾಗಿ thanks ಹೇಳಬೇಕು, ಒಂದು ಮಂಗಳರಾಗ ಹೆಗಡೆಯವರಿಗೆ, ಹಾಗೆ ಇನ್ನೊಂದು Sunita Shetty madam. So thank you so much ಅಂತ ಹೇಳ್ತಾ ಇವಾಗ ನಾನು ಪಾಯಿಂಟಿಗೆ ಬರ್ತಾ ಇದ್ದೀನಿ. ಇವತ್ತು ಅಂದರೆ ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು Hegde collections ಕಡೆಯಿಂದ, ನಿಮ್ಮ ಮಗಳಾದ ಪೂಜಾ ಹೆಗಡೆಯವರಿಂದ. ಓಕೆ, ಹಾಗೆ ಇವತ್ತು ನಾನು ಮನೆಯಿಂದ ಅಂದರೆ ಪೂಜೆಗೆ ಅಂತ ಹೂಗಳನ್ನು ತರೋಕೆ ಅಂತ ನಾನು ಹೋಗ್ತಾ ಇರುವಾಗ ಒಬ್ಬರು ತಾತ, ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷ ಆಗಿರ್ಬೋದು, ಅವ್ರು ಯಾರು ಅಂತ ಗೊತ್ತಿಲ್ಲ, ಅವರನ್ನು ಇನ್ನೂ ತನಕ ನಾನು ನೋಡೂ ಇಲ್ಲ. ಬಟ್ ನಂಗೆ ಅವರನ್ನು ನೋಡಿದ ತಕ್ಷಣ ಅವ್ರು ಏನೋ ಒಂದು ಸೈಕಲನ್ನು ತಳ್ಕೊಂಡು ಬರ್ತಾ ಇದ್ರು ಅವರು ರೋಡಲ್ಲಿ. ಸೊ ಅವ್ರದ್ದು ಎರಡು ಸೈಕಲಿನ ಟೈಯರ್ಗಳು ಹಾಳಾಗೋಗಿದೆ, ಅಂದರೆ ಟೈಯರ್ ಪಂಚರ್ ಆಗಿರೋ ಟೈಯರೇ ಹಾಳಾಗೋಗಿದೆ ಅನ್ಸುತ್ತೆ. ಅವ್ರು ಏನು ಮಾಡ್ತಿದ್ದಾರೆ, ಟೈಯರ್ ಪಂಚರ್ ಶಾಪ್ ಹತ್ರ ತಳ್ಕೊಂಡು ಬರ್ತಾ ಇದ್ದಾರೆ. ಹೂವಿನ ಮಾರಾಟ ಮಾಡುವಂಥ ಸೈಕಲ್ ಅಂತ ನನಗದು ಗೊತ್ತಾಯಿತು. ತಳ್ಕೊಂಡು ಹೋಗಿ ಪಂಚರ್ ಶಾಪ್ ಹತ್ರ ನಿಲ್ಲಿಸ್ಕೊಂಡು ಪಂಚರ್ ಶಾಪಿನ ಒಬ್ಬರು ಅಣ್ಣ ಅವರು ಚೆಕ್ ಮಾಡ್ತಾ ಇದ್ರು. ಸೊ ನಾನು ಹೋಗಿ ಆ ತಾತನ ಕೇಳಿದಾಗ ಅವ್ರು ಹೇಳಿದ್ದು, ಹೌದಮ್ಮ ಅಲ್ಲಿ ಟೈಯರ್ ಪಂಚರ್ ಆಗಿಬಿಟ್ಟಿದೆ, ಅಂದರೆ ಎರಡು ಟೈಯರ್ ಹಾಳಾಗೋಗಿದೆ, ನಾನು ತುಂಬ ದಿನದಿಂದ ಟೈಯರ್ ಚೇಂಜ್ ಮಾಡಿಸ್ಬೇಕು ಅಂತ ನೋಡ್ತಾ ಇದ್ದೀನಿ, ಆದರೆ ನಾನು ದುಡ್ದಿರೋ ದುಡ್ಡಲ್ಲಿ ಮನೆಗೆ ಸಾಕಾಗತ್ತೆ, ಸೊ ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಇವತ್ತು ಹಬ್ಬ ಆಗಿರೋದ್ರಿಂದ ವ್ಯಾಪಾರ ಚೆನ್ನಾಗಾಗಿತ್ತು, ಅದಕ್ಕೋಸ್ಕರ ಬಂದು ನಾನು ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಇವತ್ತು ಹಬ್ಬ ಅಲ್ವಾ, ನಾನು ಇವಾಗ ಪಂಚರ್ ಹಾಕ್ಕೊಂಡು ನಾನು ಹೂವನ್ನು ತೊಗೊಂಡು ಹೋದರೆ ನನಗೂ ಸ್ವಲ್ಪ ವ್ಯಾಪಾರ ಚೆನ್ನಾಗಾಗುತ್ತೆ, ಅದಕ್ಕೇ ಬೆಳಿಗ್ಗೆನೇ ಬಂದಿದ್ದೀನಿ ಪಂಚರ್ ಹಾಕ್ಸ್ಕೊಳ್ಳೋಕೆ ಅಂತ ಅಂದರು. ಸೊ ನನಗೆ ಅವಾಗ ಅನಿಸಿದ್ದು, ಓಕೆ ಈ ಮಂತು ನಾವು ತಾತನಿಗೆ ಹೆಲ್ಪ್ ಮಾಡಿದ್ರೆ ಅವರಿಗೂ ಖುಷಿ ಆಗುತ್ತೆ, ಅವರಿಗೂ ಸಹಾಯ ಆಗುತ್ತೆ ಅಂತ. ಸೊ ನಾನಾಗ ಅಂಕಲ್ ಹತ್ರ ಕೇಳಿದಾಗ, ಓಕೆ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ, ಅಂದರೆ ಟೈಯರ್ ಚೇಂಜ್ ಮಾಡೋಕ್ಕೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ಖರ್ಚಾಗತ್ತಮ್ಮ, ಸ್ವಲ್ಪ ಜಾಸ್ತಿ ಆಗುತ್ತೆ, ಅವ್ರು ಮಾಡ್ಕೋತಾರೆ ಬಿಡಿ, ಅದು ಹತ್ತು ಇಪ್ಪತ್ತು ರೂಪಾಯಲ್ಲಿ ಮುಗಿಯೋದಲ್ಲ, ಎರಡು ಚ ಟೈಯರ್ ಚೇಂಜ್ ಮಾಡಬೇಕು ಅಂತ ಅಂದರು. ನನಗೆ ಅವಾಗ ಅನಿಸಿದ್ದು, ಆ ತಾತನಿಗೆ ನಾವು ಇದೊಂದು ಹೆಲ್ಪ್ ಮಾಡಿದ್ರೆ ಅವರು ಇನ್ನೊಂದು ಒಂದು ವರ್ಷ ಅದನ್ನು ಯೂಸ್ ಮಾಡ್ಕೋತಾರೆ.
ಅಲ್ವಾ. ಸೊ ಅದಕ್ಕೋಸ್ಕರನೇ ಆ ಅಣ್ಣನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ಒಳ್ಳೇದು ಯಾವುದು ಟೈಯರು ಅಂತ ನೀವು ಹಾಕಿ, ನನಗೆ ಅದು ಅರ್ಥ ಆಗಲ್ಲ, ಸೊ ನೀವು ಮಾಡಿಕೊಡಿ, ಅದ್ರದ್ದು ಅಮೌಂಟ್ ಒಂದು ಎಷ್ಟಾಗುತ್ತೆ ನಮ್ಮ Hegde collections ಕಡೆಯಿಂದ ಕೊಡ್ತೀವಿ ಅಂತ ಹೇಳಿ ಅವರಿಗೆ ಟಯರನ್ನು ಚೇಂಜ್ ಮಾಡಿಸಿ, ಎರಡು ಸೈಕಲಿನ ಎರಡು ಟಯರನ್ನು ಹೊಸ ಟಯರ್ ಹಾಕಿಸಿ ಅವ್ರ ಮುಖದಲ್ಲೊಂದು ನೋಡಿದ ಖುಷಿ ಇದೆ ಅಲ್ಲ, ನನಗೆ ಇವತ್ತು ಹಬ್ಬದಲ್ಲಿ ಸಿಹಿ ತಿಂದಾಗೂ ಅಷ್ಟೊಂದು ಖುಷಿಯಾಗಿಲ್ಲ, ಅಷ್ಟು ಖುಷಿಯಾಗಿದೆ. ಯಾಕಂದರೆ ಅವರ ಮಗು ತುಂಬ ನಗು ಒಂಥರ ಮಗುವಿನ ನಗು ಥರ ಇತ್ತು, ಅಷ್ಟು ಜೆನ್ಯೂನ್ ಆಗಿತ್ತು, ಅವ್ರಿಗೆ ಅಷ್ಟು ಖುಷಿ ಆಯಿತು. ಆಮೇಲೆ ಲಾಸ್ಟಲ್ಲಿ ಅವರೊಂದು ಮಾತು ಹೇಳಿದ್ರು, ಅದೇನಂದರೆ ವರಮಹಾಲಕ್ಷ್ಮಿನೇ ನಿಮ್ಮ ರೂಪದಲ್ಲಿ ಕಳಿಸಿರ್ಬೋದಮ್ಮ, ನೀವು ಅಷ್ಟು ಹೆಲ್ಪ್ ಮಾಡಿದ್ರಲ್ಲ, thank you so much, ಚೆನ್ನಾಗಿರಮ್ಮ, ದೇವ್ರು ಒಳ್ಳೇದು ಮಾಡಲಿ ಅಂತ ಅಂದರು. ಆ ನಗು ಮತ್ತು ಆಶೀರ್ವಾದ ಅದೆರಡಕ್ಕೋಸ್ಕರನೇ ನಾನು ಇವತ್ತಿನ ತನಕ ಇಷ್ಟೊಂದು ಕಷ್ಟಪಟ್ಟು ಈ ಕೆಲಸನ ಮಾಡ್ತಾ ಇರೋದು. ಸೊ ನಾನು ಇವತ್ತು ಅವ್ರಿಗೆ ಸಹಾಯ ಮಾಡಿದ್ದೀನಿ ಅಂದರೆ ಯಾರೆಲ್ಲ ನನ್ನ ಹತ್ರ ಸಾರಿ ಪರ್ಚೇಸ್ ಮಾಡಿ ನನಗೆ ಪ್ರಾಫಿಟ್ ಮಾಡಿಕೊಟ್ಟಿದ್ದೀರಲ್ವ, ಸೊ ನಿಮಗೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಆ ತಾತ ನನಗೆ ಆಶೀರ್ವಾದ ಮಾಡಿರ್ಬೋದು, ಆದರೆ ಆ ಆಶೀರ್ವಾದದಲ್ಲಿ ನೀವೆಲ್ಲರೂ ಪಾಲುದಾರರಾಗಿದ್ದೀರಾ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much. ಹಾಗೆ ಆ ತಾತನ ವೀಡಿಯೋ ಕೂಡ ನಾನಿವಾಗ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಅವ್ರು ಎಷ್ಟು ಖುಷಿ ಪಟ್ಟರು ಅಂತ. ಸೊ ಇದೇ ಥರ ನಮಗೆ ಬಂದಿರೋ ಪ್ರಾಫಿಟಲ್ಲಿ ಪುಟ್ ಪುಟಾಣಿ ಸಹಾಯ ಮಾಡೋಣ. ನೀವು ಕೂಡ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರ ಹತ್ರ ಇರುತ್ತೆ ಅಲ್ವಾ ಅವ್ರಿಗೆ ಏನೂ ನೀವು ಕೊಡೋಕೆ ಹೋಗಬೇಡಿ. ಅವ್ರಿಗೆ ನೀವು ಏನು ಕೊಟ್ರು ಅದರ ಬೆಲೆ ಗೊತ್ತಾಗಲ್ಲ. ನೀವೇನಾದರೂ ಬಂಗಾರ ತಗೊಂಡೋಗಿ ಕೊಡಿ, ವಜ್ರ ತಗೊಂಡೋಗಿ ಕೊಡಿ, ಅವ್ರ ಹತ್ರ ಇದೆ ಅಂತಂದರೆ ಅವರಿಗೆ ಅದ್ರ ಬೆಲೆ ಗೊತ್ತಾಗಲ್ಲ. ಯಾರು ಹಸುವಲ್ಲಿರ್ತಾರೋ ಅವ್ರಿಗೆ ಅನ್ನ ಕೊಟ್ಟರೆ ಅದ್ರ ಬೆಲೆ ಗೊತ್ತಾಗತ್ತೆ. ಸೊ ಇದೇ ಥರ ನಾವು ಎಲ್ರಿಗೂ ಸಹಾಯ ಮಾಡ್ತಾ, ನಮ್ಮ ಸುತ್ತಮುತ್ತಲಿರೋರಿಗೆ ಎಲ್ರಿಗೂ ಸಹಾಯ ಮಾಡ್ತಾ ಇರೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಪಾಯಿಂಟನ್ನು ನಾನು ಹೇಳಬೇಕು, ಏನಂದರೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಜನ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಆರ್ಡರ್ ಮಾಡ್ತೀರಾ, ಬಟ್ಟೆ ಹೆಂಗೆ ಬರುತ್ತೆ ನೋಡೋಣ ಅಂತ. ಸೊ ದಯವಿಟ್ಟು ಅದನ್ನು ಮಾಡಬೇಡಿ. ನಾವು ರಾತ್ರಿ ಎಲ್ಲ ಊಟ ನಿದ್ದೆ ಬಿಟ್ಟು ನಾವು ನಿಮಗೋಸ್ಕರ ಪ್ರೀತಿಯಿಂದ ನಾವು ಕಳಿಸ್ತಾ ಇರ್ತೀವಂದರೆ ಟೈಮ್ ಪಾಸ್ಗೋಸ್ಕರ ಯಾರೂ ಆರ್ಡ್ರ್ ಮಾಡಬೇಡಿ. ನೀವು ಮಾಡದೇ ಇದ್ದರೂ ಪರವಾಗಿಲ್ಲ, ಆಮೇಲೆ ತೊಗೊಂಡೋಗಿ ಅದು ಹಂಗೆ ಬಂದಿದೆ ಇದು ಹಿಂಗೆ ಬಂದಿದೆ ಅಂತೀರಲ್ಲ. ನಾವು ಯಾವುದೇ ಪೀಸನ್ನು ಕಳ್ವ ಕಳಿಸುವಾಗ್ಲೂ ನೈಂಟಿ ನೈನ್ ಪರ್ಸೆಂಟು ಚೆಕ್ ಮಾಡಿ ಕಳಿಸಿರ್ತೀವಿ. ನೀವು ಮನೆಗೆ ತಗೊಂಡೋಗಿ ನೀವು ಅದನ್ನು ಓಪನ್ ಮಾಡುವಾಗ ಏನೋ ಪ್ರಾಬ್ಲಮ್ ಮಾಡಿಕೊಂಡು ಇಲ್ಲ ಹಿಂಗಾಗಿದೆ ಹಂಗಾಗಿದೆ ಅಂತ ಕಂಪ್ಲೇಂಟ್ ತಂದರೆ ನಾವು ಅದಕ್ಕೋಸ್ಕರ ಹಾಕಿರೋ ಎಫರ್ಟ್ ಎಲ್ಲ ಹಾಳಾಗತ್ತೆ. ಓಕೆ, ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ತಗೊಂಡು ನೀವು ಕೊಟ್ಟಿರೋ ದುಡ್ಡಿಂದ ಇನ್ನೊಬ್ಬರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಸೊ ನಾನು ಹೇಳ್ತಾ ಇಲ್ಲ ಎಲ್ಲ ಅಮೌಂಟನ್ನು ತೊಗೊಂಡೋಗಿ ಸಹಾಯ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇಲ್ಲ, ಇರೋದಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಉಳಿದಿದ್ರಲ್ಲಿ ಇನ್ನೊಬ್ರಿಗೆ ಸಹಾಯ ಮಾಡ್ತಿದ್ದೀವಲ್ಲ, ಸೊ ಅದರಲ್ಲಿ ದಯವಿಟ್ಟು ಕಲ್ಲು ಹಾಕಬೇಡಿ. ಅಂದರೆ ನಮ್ಮ ಟೈಮನ್ನು ವೇಸ್ಟ್ ಮಾಡಬೇಡಿ. ದುಡ್ಡಿನ ಬಗ್ಗೆ ನಾನು ಹೇಳ್ತಾ ಇಲ್ಲ, ನಮ್ಮ ಟೈಮನ್ನು ವೇಸ್ಟ್ ಮಾಡಬೇಡಿ, ತುಂಬ ಅಮೂಲ್ಯವಾದದ್ದು. ನಾವು ಫ್ಯಾಮಿಲಿಗೂ ಟೈಮ್ ಕೊಡದೆ, ನಮ್ಮ ಊಟ ನಿದ್ದೆಗೂ ಟೈಮ್ ಕೊಡದೆ ನಿಮಗೋಸ್ಕರ ಮಾಡ್ತಾ ಇದ್ದೀವಿ ಅಂದರೆ ಅರ್ಥ ಮಾಡ್ಕೊಳ್ಳಿ. So thank you so much. ಇದೇ ಥರ ಸಪೋರ್ಟ್ ಮಾಡಿ, ಟೈಮ್ ಪಾಸ್ಗೋಸ್ಕರ ಯಾರೂ ಆರ್ಡರ್ ಮಾಡಬೇಡಿ. Thank you so much. So ಈಗ ತಾತನ ವೀಡಿಯೋನ ಹಾಕಿರ್ತೀನಿ ನೋಡಿ. ಸೊ ನೋಡಿಬಿಟ್ಟು ಇದೇ ಥರ ನಿಮ್ಮ ಹತ್ರದವರಿಗೂ ಸಹಾಯ ಮಾಡಿ ಅಂತ ಹೇಳ್ತಾ ಎರಲ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.
ನಿಮ್ಗಣ ಯಾವಾಗ ಏನ್ ಹೆಲ್ಪ್ ಬೇಕಾದ್ರೂ ಒಂದ್ ಫೋನ್ ಮಾಡಿ.
ಆಯ್ತು.
ತುಂಬಾ ಕಷ್ಟದಲ್ಲಿದ್ದರೆ ನಮಗ್ ಮಾಡಿ, ಸರಿನಾ?
ಆಯ್ತು ಆಯ್ತು ಕಣಮ್ಮ, ಹಾಂ, ಸರಿ ಕಣ.
ತಾತ, ಖುಷಿ ಆಯ್ತಾ ನಿಮ್ಗೆ?
ಹಾಂ, ಖುಷಿ ಕಣಮ್ಮ, ಖುಷಿ ಅಲ್ವೇನಮ್ಮ?
ಆಯ್ತಾ? ಹಾ, ನಿಮ್ಗೆ ಇವಾಗ ಎರಡು ಟೈರು ಹಾಕ್ಸ್ಕೊಟ್ಟಿದ್ದೀನಿ.
ಸರಿ ಕಣಮ್ಮ, ಸರಿ.
ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ, ಆಯ್ತಾ?
ಆಯ್ತು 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 ಆಯ್ತು.